ಹಾಯ್ ಹಲೋ ಎಲ್ರಿಗೂ, welcome back to my channel. ಇದು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಸಾಹಿತ್ಯ ಬಂದುಬಿಟ್ಟು ಯಾವುದೇ ಕಾರಣಕ್ಕೂ ನಾನು ಕರ್ಣವ್ರ ಮನೆಗೆ ಹೋಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅಲ್ಲಿ ಬಂದುಬಿಟ್ಟು ತಾತ ಹೇಳ್ತಾ ಇರ್ತಾನೆ, ನೋಡಮ್ಮ ನೀ ಆ ಥರ ಮಾಡಬಾರ್ದು, ತಪ್ಪಾಗುತ್ತೆ, ಎಲ್ಲಿ ಇರಬೇಕಲ್ಲಿ ಇದ್ರೇ ಚಂದ ಅಂತೇಳಿ ಸಾಹಿತ್ಯನಿಗೆ ಹೇಳ್ತಿರ್ಬೇಕಾದ್ರೆ ಸಾಹಿತ್ಯ ತುಂಬ ಕೋಪ ಬಂದುಬಿಡುತ್ತೆ. ಸಾಹಿತ್ಯನಿಗೆ ನೋಡಿ, ಇನ್ನೊಂದು ಸತಿ ನನಗೆ ಆ ಮನೆಗೆ ಹೋಗಿ ಅಂತ ನೀವು ಹೇಳೋದೇ ಬೇಡ, ಯಾರಾದರೂ ಆ ಥರ ನಿರ್ಧಾರ ಮಾಡಿದರೆ ನಾನು ನಿಜವಾಗ್ಲೂ ಇರಲಿಲ್ಲ, ಇರಂಗೇ ಇಲ್ಲ ಅಂತ ಹೇಳ್ಬಿಟ್ಟು ಸಾಹಿತ್ಯ ಹೇಳ್ತಾ ಇರ್ತಾಳೆ. ಆ ಕಡೆ ಅರುಣ್ ಕರ್ಣ ಕೂಡ ಅದೇ ಮಾತನ್ನು ಮಾತಾಡ್ತಾ ಇರ್ತಾನೆ. ಹಾಗೆ ಮನೆಯವರು ಕೂಡ ಇಲ್ಲ, ನೀ ಸಾಹಿತ್ಯನ ಕರ್ಕೊಂಡು ಬರಲೇಬೇಕು ಅಂತ ಹೇಳ್ತಿರ್ತಾರೆ. ಆದರೆ ಬೇಡ, ಸಾಹಿತ್ಯನ ಅಮ್ಮನಿಗೆ ಅವಮಾನ ಮಾಡಿದ್ರಿಂದ ನಾನು ಯಾವತ್ತೂ ಸಾಹಿತ್ಯನ ಮನೆ ಒಳಗಡೆನೇ ಕರ್ಕೊಳ್ಳಲ್ಲ ಅಂತ ಹೇಳ್ತಾ ಇರ್ತಾನೆ. ಇದೇ ಇವತ್ತು ಇಲ್ಲಿ ಅರುಂಧತಿ ಹೇಳ್ತಾ ಇರ್ತಾಳೆ, ನೋಡು ಕರ್ಣ, ಸಾಹಿತ್ಯ ಮತ್ತು ನಿನ್ನ ಜೀವನ ಇಬ್ಬರದು ಕೂಡ ಬದಲಾಗುತ್ತೆ, ಈ ಥರ ಮಾಡ್ತಾಯಿದ್ರೆ ಸರಿಯಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ಅಮ್ಮನ ಮೇಲೆ ಕೂಡ ಕೋಪ ಮಾಡಿರ್ತಾರೆ. ಅಮ್ಮ ನಿನಗೆ ಅವಮಾನ ಮಾಡಿರೋದ್ರಿಂದ ನನಗೆ ತುಂಬ ಬೇಜಾರಾಗಿದೆ, ಯಾವುದೇ ಕಾರಣಕ್ಕೂ ಸಾಹಿತ್ಯ ಈ ಮನೆಗೆ ಬರೋದು ಬೇಡ, ಹಾಗೆ ನೀವು ಯಾರು ಕೂಡ ಸಾಹಿತ್ಯನ ಕರ್ಕೊಂಬರೋಕ್ಕೆ ಯಾರು ಕೂಡ ಹೋಗೋದು ಬೇಡ ಅಂತೇಳಿ ಎಲ್ಲರಿಗೂ ಕಡ್ಡಾಯವಾಗಿ ಹೇಳಿ ಹೋಗ್ತಾನೆ. ಇದೇ ಇವತ್ತಿನ ಫುಲ್ ವಿಡಿಯೋ ಆಗಿತ್ತು. Thank you for watching, keep support, thank you.